ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಬಾದ್ಶಾ ಅಂದ್ರೆ ಅದು ಕಿಚ್ಚ sudeep ಮಾತ್ರ. ಕಿಚ್ಚನ ಗತ್ತು ಗೈರತ್ತಿನ ಮುಂದೆ ಯಾರೂ ಸರಿಸಾಟಿ ಇಲ್ಲ. ಅಭಿನಯ ಆಗಿರಬಹುದು, ಮಾತುಗಾರಿಕೆ ಆಗಿರಬಹುದು, ಎಲ್ಲದರಲ್ಲೂ ಇವರು ಆರಡಿ ಕಟೌಟೇ ಬಿಡಿ. ಇಂಥ ಆರಡಿ ಕಟೌಟ್ ಒಂದು ತಿಂಗಳ ಹಿಂದೆ ಕುಸಿದು ಹೋಗಿತ್ತು. ತಾಯಿಯನ್ನ ಕಳ್ಕೊಂಡ ನೋವಲ್ಲಿ ಅಕ್ಷರಶಃ ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ನನ್ನ ಸರ್ವಸ್ವವೇ ಹೋಯ್ತು ಅಂತ ಬರೋಬ್ಬರಿ ಹದಿನೈದು ದಿನಗಳ ಕಾಲ ಮನೆ ಬಿಟ್ಟು ಆಚೆ ಬಂದಿರಲಿಲ್ಲ. ಇವತ್ತಿಗೂ sudeepಗೆ ತಮ್ಮ ತಾಯಿ ಇಲ್ಲ ಅನ್ನೋ ನೋವು ಕಾಡ್ತಾ ಇದೆ. ಹೆತ್ತವಳು ಇಲ್ಲ ಅನ್ನೋದಕ್ಕೂ ಬಾಯಿ ಬರ್ತಿಲ್ಲ. ಹೀಗಾಗಿಯೇ ತಾಯಿ ಇರ್ತಾ ಇದ್ದ ಜಾಗವನ್ನೇ ದೇವಸ್ಥಾನದಂತೆ ಕಾಣ್ತಿದ್ದಾರೆ. ತಾಯಿಯ ಚಪ್ಪಲಿಯನ್ನೇ ಪಾದುಕೆ ಮಾಡಿಕೊಂಡಿದ್ದಾರೆ. ಅದರಲ್ಲೂ sudeep ತಾಯಿ ಸಾವನ್ನಪ್ಪುವ ಕೊನೆ ಘಳಿಗೆಯಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ಫಾರ್ the first time ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, sudeepಗೆ ತಾಯಿ ಅಂದರೆ ಅದೆಷ್ಟು ಪ್ರೀತಿ ಇತ್ತು, ಅದೆಷ್ಟು ಕನಸಿತ್ತು, ಅದೆಷ್ಟು ಧೈರ್ಯ ಇತ್ತು ಅನ್ನೋದನ್ನ ಇಡೀ ಕರ್ನಾಟಕವೇ ನೋಡಿದೆ. sudeep ತಾಯಿಯೇ ಸರ್ವಸ್ವವಾಗಿ ಹೋಗಿದ್ರು. ಗೆದ್ದಾಗ ಸಂತೈಸಿ, ಸೋತಾಗ ಬೆನ್ನು ತಟ್ಟಿದ ಜೀವ ಅದು. ಏನೇ ಕಷ್ಟ ಬಂದ್ರೂ, ಏನೇ ಸಮಸ್ಯೆ ಬಂದ್ರೂ ನಾನಿದ್ದೀನಿ ಅಂತ ಧೈರ್ಯ ತುಂಬಿದ್ದ ಏಕೈಕ ಜೀವ ಅದು. sudeep ಹುಟ್ಟುತ್ತಲೇ ಅಗರ್ಭ ಶ್ರೀಮಂತ. ಒಂದೇ ಒಂದು ಸಣ್ಣ ಕಷ್ಟವನ್ನು ನೋಡದಂತೆ ಬೆಳೆದ ಹುಡುಗ ಇವರು. ಬಹುಶಃ sudeep ಅವರ ಜೀವನದಲ್ಲಿ ಇಷ್ಟು ಕಣ್ಣೀರು ಹಾಕಿದ್ದು ಅದೊಂದು ದಿನ ಮಾತ್ರ ಅನ್ಸುತ್ತೆ. ಮತ್ಯಾವತ್ತು ಈ ರೀತಿ ಮಗುವಿನಂತೆ ಅತ್ತಿದ್ದಿಲ್ಲ. ಹತ್ತಾರು ಸಿನಿಮಾ ಸೋತಾಗಲೂ ಇಷ್ಟು ಕುಗ್ಗಿ ಹೋಗಿದ್ದಿಲ್ಲ. ಯಾಕಂದ್ರೆ sudeep ಅವರನ್ನ ಕುಗ್ಗೋದಕ್ಕೆ ಅವರ ತಾಯಿ ಬಿಟ್ರೆ ತಾನೆ, ನಾನಿದ್ದೀನಿ, ಏನೂ ಆಗೋದಿಲ್ಲ ಅನ್ನೋ ಧೈರ್ಯದ ಮುಂದೆ ಯಾವ ಭಯವೂ sudeepಗೆ ಇರಲಿಲ್ಲ. ಆದ್ರೆ ಅದೇ ಧೈರ್ಯವೇ ಎಲ್ಲರನ್ನ ಬಿಟ್ಟು ಹೊರಟಾಗ sudeep ಮಗುವಿನಂತಾಗಿದ್ರು. ಅಮ್ಮನ ಆಶೀರ್ವಾದ ಇಲ್ಲ, ಅಮ್ಮನ ಅಪ್ಪುಗೆ ಇಲ್ಲ, ಹುಷಾರ್ ಮಗನೇ ಅನ್ನೋ ಹಾರೈಕೆ ಇಲ್ಲ ಅಂತ ಕಣ್ಣೀರ ಕೋಡಿಯನ್ನೇ ಹರಿಸಿದ್ರು. ಆತ್ಮೀಯರೇ, sudeep ತಾಯಿ ಸಾವನ್ನಪ್ಪಿ ಒಂದ್ ತಿಂಗಳ ಮೇಲಾಯ್ತು. ಈಗಲೂ ಅವರ ನೋವಲ್ಲೇ ಇದ್ದಾರೆ. ಇದೇ ನೋವಲ್ಲಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ತಾಯಿಯ ಪಾದುಕೆ. sudeep ತಾಯಿ ಮನೆಯಲ್ಲಿ ಯಾವಾಗ್ಲೂ ಒಂದೇ ಒಂದು ಚಪ್ಪಲಿಯನ್ನ ಯೂಸ್ ಮಾಡ್ತಾ ಇದ್ರಂತೆ. ಮನೆಯಲ್ಲಿ ಯಾವಾಗ ನೋಡಿದ್ರೂ ಅವರ ಕಾಲಲ್ಲಿ ಆ ಚಪ್ಪಲಿ ಇರ್ತಿತ್ತಂತೆ. ಅದೇನೋ ಗೊತ್ತಿಲ್ಲ, sudeep ತಾಯಿಗೆ ಆ ಚಪ್ಪಲಿ ಅಂದ್ರೆ ತುಂಬಾ ಇಷ್ಟ. sudeep ತಾಯಿ ತನಗೆ ಇಷ್ಟವಾದ ಮೂರು ವಸ್ತು ಬಿಟ್ಟು ಹೋಗಿದ್ದು ಅಂದ್ರೆ ಮೊದಲನೆಯದ್ದು ಅವರು ಯಾವಾಗ್ಲೂ ಯೂಸ್ ಮಾಡ್ತಾ ಇದ್ದ ಶಾಲು, ಇನ್ನೊಂದು ಚಪ್ಪಲಿ, ಮೂರನೆಯದ್ದು ಅವರು ಯಾವಾಗ್ಲೂ ಕೂರ್ತಾ ಇದ್ದ ಚೇರ್. ಈ ಮೂರೇ sudeep ತಾಯಿ ಪಾಲಿಗೆ ಎಲ್ಲವೂ ಆಗಿದ್ವು. ಹೀಗಾಗಿಯೇ ಈ ಮೂರೇ sudeep ಪಾಲಿಗೆ ಸರ್ವಶ್ರೇಷ್ಠವಾಗಿದೆ.
ತಾಯಿ ನಿತ್ಯ ಹಾಕೊಳ್ತಾ ಇದ್ದ ಚಪ್ಪಲಿಯನ್ನೇ ಪಾದುಕೆ ಮಾಡಿಸಿದ್ದಾರೆ. ಆ ಪಾದುಕೆಯನ್ನ ಮನೆಯಲ್ಲೇ ಇಟ್ಟು ನಿತ್ಯ ಆಶೀರ್ವಾದ ಪಡಿತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ sudeep ತಾಯಿ ಯಾವಾಗ್ಲೂ ಕೂರ್ತಾ ಇದ್ದ ಚೇರ್ ಮೇಲೆ ಇದುವರೆಗೂ ಯಾರೂ ಕೂತಿಲ್ಲ. sudeep ತಾಯಿ ಹೋದ ಮೇಲೆ ಆ ಚೇರ್ ಮೇಲೆ ಕೂರೋದಕ್ಕೆ ಯಾರಿಗೂ ಬಿಟ್ಟಿಲ್ಲ. ಇದು ನನ್ನ ತಾಯಿ ಸ್ಥಾನ ಅಂತ ನಿತ್ಯ ಆ ಚೇರ್ನ ಮೇಲೆ ಒಂದೊಂದು ಹೂ ಇಡ್ತಾರಂತೆ. ಅಂದ್ರೆ ಅಲ್ಲಿ ನಮ್ ತಾಯಿ ಇದ್ದಾರೆ ಅಂತ ತಾವೇ ಫೀಲ್ ಮಾಡ್ತಿದ್ದಾರೆ. ಆತ್ಮೀಯರೇ, ಇನ್ನು ಮೂರನೆಯದ್ದು sudeep ತಾಯಿಯ ಶಾಲು. ಮನೆಯಲ್ಲೇ ಇರ್ಲಿ ಹೊರಗಡೆಯೇ ಇರ್ಲಿ ಯಾವಾಗ್ಲೂ sudeep ತಾಯಿ ಒಂದ್ ಶಾಲ್ ಬಳಸ್ತಾ ಇದ್ರು. ಆ ಶಾಲ್ ಅಂದ್ರೆ ಅವರಿಗೆ ತುಂಬಾ ಇಷ್ಟ. ಹೀಗಾಗಿ ಸದಾ ಅವರ ಜೊತೆಗೆ ಇರ್ತಾ ಇತ್ತು. ಆಸ್ಪತ್ರೆ ಸೇರೋ ದಿನದವರೆಗೂ ಈ ಶಾಲು ಅವರ ಬಳಿಯೇ ಇತ್ತು. ಇದೀಗ ಮಗನ ಸ್ವತ್ತಾಗಿದೆ. ಅಮ್ಮ ನೆನಪಾದಾಗಲೆಲ್ಲ ಆ ಶಾಲನ್ನೇ ಇಟ್ಕೊಂಡಿರ್ತಾರೆ. ಅಮ್ಮನ ಅಪ್ಪುಗೆ ಬೇಕು ಅನ್ನಿಸ್ದಾಗಲೆಲ್ಲ ಆ ಶಾಲಲ್ಲೇ ತಾಯಿಯನ್ನ ಕಾಣ್ತಾರೆ. ಹೆತ್ತವಳ ತೊಡೆ ಮೇಲೆ ಮಲಗಿದ್ದ ದಿನಗಳನ್ನ ನೆನೆಸ್ಕೊಂಡು ಆ ಶಾಲಲ್ಲೇ ಹೆತ್ತವಳನ್ನ ನೋಡ್ತಿದ್ದಾರೆ. ತಾಯಿ ಸದಾ ಇರ್ತಾ ಇದ್ದ ಜಾಗವೇ ಈಗ sudeep ಅವರ ಮನೆಯಲ್ಲಿ ಈಗ ದೇವಸ್ಥಾನದಂತಾಗಿದೆ. ತಾವಿರೋ ರೂಮಲ್ಲಿ ತಾಯಿಯ ದೊಡ್ಡದೊಂದು ಫೋಟೋ ಹಾಕ್ಸ್ಕೊಂಡಿದ್ದಾರೆ. ನಿತ್ಯ ಬೆಳಗಾದ ಕೂಡಲೇ ಮೊದಲು ತಾಯಿ ಮುಖವನ್ನೇ ನೋಡೋದು. ತಾಯಿ ಮುಖ ನೋಡಿದ ಬಳಿಕವೇ ಬೇರೆ ಕೆಲಸ. ಹೆತ್ತವಳಿದ್ದಾಗ ಮೊದಲು ತಾಯಿ ಕಳಿಸಿದ ಗುಡ್ ಮಾರ್ನಿಂಗ್ ಮೆಸೇಜ್ ನೋಡ್ತಾ ಇದ್ರು. ಆದ್ರೀಗ ಆ ಮೆಸೇಜ್ ಬರೋದು ನಿಂತು ಹೋಗಿದೆ. sudeep ಎಲ್ಲಿಗೆ ಹೋಗಬೇಕು ಅಂದ್ರೂ ತಾಯಿ ಆಶೀರ್ವಾದ ತಗೊಂಡೇ ಮನೆಯಿಂದ ಹೊರ ಹೋಗ್ತಾ ಇದ್ರು. ತಾಯಿ ಕಾಲಿಗೆ ನಮಸ್ಕರಿಸದೆ ಒಂದೇ ಒಂದು ದಿನವೂ ಮನೆಯಿಂದ ಹೊರ ಕಾಲಿಟ್ಟಿದ್ದೇ ಇಲ್ವಂತೆ. ಅವತ್ತು sudeep ತಾಯಿ ಸಾವನ್ನಪ್ಪೋದಿಕ್ಕೂ ಒಂದು ದಿನದ ಮುಂಚೆ ಬಿಗ್ ಬಾಸ್ ಶೂಟಿಂಗ್ಗೆ ಹೋಗಿದ್ರು. ಅವತ್ತು ಕೂಡ ಹೆತ್ತವಳ ಕಾಲಿಗೆ ನಮಸ್ಕಾರ ಮಾಡಿ ಹೊರಡ್ತಾರೆ. sudeep ತಾಯಿಗೆ ಒಂದು ಅಭ್ಯಾಸ ಇತ್ತು. ಮಗ ಹೊರಗಡೆ ಹೊರಟ್ರೆ ಮನೆ ಬಾಗಿಲವರೆಗೂ ಬಂದು ಕಳಿಸ್ ಹೋಗ್ತಾ ಇದ್ರು. ಅವತ್ತು ಮನೆ ಬಾಗಿಲು ದಾಟಿ ಹೋಗ್ತಾ ಇದ್ದಂತೆ ಸುದೀಪ್ರನ್ನ ಮತ್ತೆ ಕರೀತಾರೆ. ಮೋಸ್ಟ್ಲಿ ಸಾವಿನ ಸೂಚನೆ ಸಿಕ್ಕಿತ್ತೋ ಏನೋ, ನಿನ್ನನ್ನೊಮ್ಮೆ ತಪ್ಕೋಬೇಕು ಅಂತ ಹೇಳಿ ಮಗುವಿನಂತೆ ಅಪ್ಕೊಳ್ತಾರೆ. ಮಗನೇ ಹುಷಾರ್ ಅಂತ ಹೇಳಿ ಮತ್ತೆ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಅದೇ ಕೊನೆಯ ಮುಖಭೇಟಿ, ಅದೇ ಕೊನೆ ಮಾತು, ಕೊನೆ ಆಶೀರ್ವಾದ. ಮತ್ತೆಂದು ಅಮ್ಮನ ಆ ಅಪ್ಪುಗೆ ಸಿಗಲೇ ಇಲ್ಲ, ಅಮ್ಮನ ಆಶೀರ್ವಾದ ಸಿಗಲೇ ಇಲ್ಲ, ಮಗನೇ ಅನ್ನೋ ಮಾತು ಬರಲೇ ಇಲ್ಲ. ಸುದೀಪ್ಗೆ ಇವತ್ತಿಗೂ ಕೂಡ ಆ ದಿನಗಳನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ. ಗೆರೆ sudeep ಅವರ ತಾಯಿ ಮಗನ ಸಂಬಂಧದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.